Davanagere ಯ ಜಿಲ್ಲಾ BJP ಕಚೇರಿಯಲ್ಲಿ ಮಹಿಳಾ ಮೋರ್ಚಾ ವತಿಯಿಂದ ಮಂಗಳಗೌರಿ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಮಹಿಳಾ ಮೋರ್ಚಾ ಕಾರ್ಯಕರ್ತರು BJP ಕಚೇರಿಯಲ್ಲಿ ಮಂಗಳಗೌರಿಯನ್ನ ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಸಲ್ಲಿಸಿದರಲ್ಲದೆ 9 ಜನರಿಗೆ ಬಾಗಿನ ನೀಡಿದರು. ಮಂಗಳಗೌರಿಯನ್ನ ಪೂಜೆ ಮಾಡಿದರೆ ಇಷ್ಟಾರ್ಥಗಳು ಸಿದ್ಧಿಯಾಗಲಿದ್ದು, ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಮಂಗಳಗೌರಿ ಪೂಜೆಯನ್ನ ಮಾಡಿಕೊಂಡು ಬರುತ್ತಿದ್ದು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಹೆಚ್ಚಿನ ಆಯಸ್ಸು ಕೊಟ್ಟು ದೇಶ ಮತ್ತಷ್ಟು ಸದೃಢವಾಗಿ ನಡೆಸಿಕೊಂಡು ಹೋಗಲು ಶಕ್ತಿ ನೀಡಲಿ ಎಂದು ಮಂಗಳಗೌರಿಯನ್ನ ಪ್ರಾರ್ಥಿಸಲಾಯಿತು ಎನ್ನುತ್ತಾರೆ ಮಹಿಳಾ ಮೋರ್ಚಾ ಕಾರ್ಯಕರ್ತರು.
ನಾವು ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಮಂಗಳಗೌರಿ ಪೂಜೆಯನ್ನು ಏರ್ಪಡಿಸಿದ್ದೀವಿ. ಆ ಮಂಗಳಗೌರಿ ಪೂಜೆಗೆ ನಮ್ಮ ಎಲ್ಲ ಮಹಿಳೆಯರು ಸೇರಿ ಹಿಂದಿನ ದಿನವೇ ಬಂದು ಎಲ್ಲ ದೇವಿಯನ್ನು ಕೂರಿಸಿ, ಅದಕ್ಕೆ ಅಲಂಕಾರ ಮಾಡಿ, ಅದಕ್ಕೆ ಹೂವೆಲ್ಲ ಮುಡಿಸಿ ರೆಡಿ ಮಾಡಿ, ಮತ್ತೆಲ್ಲ ಹೆಣ್ಮಕ್ಳಿಗೆಲ್ಲ ಕಂಕಣ ಕಟ್ಟಿ, ಪ್ರತಿಯೊಬ್ಬರ ಮನೆಗೂ ಎಲ್ಲರಿಗೂ ಫೋನ್ ಮಾಡಿ ಕರೆದು ನಾವು ತುಂಬ ಚೆನ್ನಾಗಿ ಈ ಮಂಗಳಗೌರಿ ಪೂಜೆಯನ್ನು ಆಚರಿಸ್ತಾ ಇದ್ದೀವಿ. ಈ ಸರಿ ನಮ್ಮ ಮಹಿಳೆಯರು ತುಂಬ ಚೆನ್ನಾಗಿ ಉತ್ಸಾಹದಿಂದ ಮಂಗಳಗೌರಿ ಪೂಜೆ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆದರೆ ನಿನ್ನೆ ದಿವಸನೇ ಬಂದು ಎಲ್ಲ ನನ್ನ ಸಹೋದರಿಯರು, ಎಲ್ಲ ಅಕ್ಕ ತಂಗಿಯರು ಸೇರಿಕೊಂಡು ನಿನ್ನೆ ದಿವಸನೇ ಎಲ್ಲ ಸೀರೆ ಉಡಿಸಿ ದೇವಿಗೆ ಅಲಂಕಾರವನ್ನೆಲ್ಲ ರೆಡಿ ಮಾಡಿ ನಿನ್ನೆ ಎಲ್ಲ ಅರ್ಧ ಕಾರ್ಯಕ್ರಮನೆಲ್ಲ ಮಾಡಿ ಹೋಗಿದ್ವಿ. ಇವತ್ತು ಬಂದು ದೇವಿಗೆ ಪೂಜೆ ಮಾಡಿ ಅದರ ಮುಖಾಂತರ ಎಲ್ಲರೂ 9 ಬಾಗಣಗಳನ್ನು ರೆಡಿ ಮಾಡಿಕೊಂಡು ಬರೋಂಥವೆಲ್ಲ ನಮ್ಮ ಸಹೋದರಿಯರಿಗೆ ಬಾಗಣವನ್ನು ಕೊಡುವ ಮುಖಾಂತರ ನಮ್ಮ ಕಾರ್ಯಕ್ರಮವನ್ನು, ಮಂಗಳಗೌರಿ ಪೂಜೆಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದೀವಿ. ಮೋದಿಜಿಯವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ದೇಶವನ್ನು ಇನ್ನೂ ಚೆನ್ನಾಗಿ ನಡೆಸ್ಕೊಂಡು ಹೋಗುವ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಮಂಗಳಗೌರಿಯಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಕಾರ್ಯಕ್ರಮದ ಉದ್ದೇಶ, ಇದು ನಮ್ಮ ಹಿಂದೂಗಳ ಹಬ್ಬ. ಮುಖ್ಯವಾಗಿ ಹೇಳಬೇಕು ಅಂತಂದರೆ ವರಮಹಾಲಕ್ಷ್ಮಿ ಪೂಜೆ ಮತ್ತು ಇದು ಮಂಗಳಗೌರಿ ಪೂಜೆ ನಮಗೆ ಭಾಳ ವಿಶೇಷವಾಗಿದೆ. ನಮ್ಮ ನಾಡಿನ ಜನತೆಗೆ, ನಮ್ಮ ಮಹಿಳೆಯರಿಗೆಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯ ಕೊಡಲಿ, ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಹಿಂದೂ ಹಬ್ಬಗಳನ್ನು ಆಚರಿಸೋದಕ್ಕೆ ನಮಗೆ ಶಕ್ತಿ ಕೊಡಲಿ. ರೈತರು, ಸೈನಿಕರಿಗೆಲ್ಲ ದೇವಿ ಮಾತಾಯಿ ಮಂಗಳಗೌರಿ ದೇವಿ ಒಳ್ಳೆಯ ಆರೋಗ್ಯ ಕೊಡಲಿ, ಬೆಳೆ ಎಲ್ಲ ಚೆನ್ನಾಗಿ ಬರಲಿ, ಅದಕ್ಕೋಸ್ಕರ ಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ನಿನ್ನೆಯಿಂದ ಎಲ್ಲ ತುಂಬ ಚೆನ್ನಾಗಿ ತಯಾರಿ ಮಾಡಿಬಿಟ್ಟು ಮಾಡ್ತಾಯಿದ್ದೀವಿ. ಇಲ್ಲಿ ಮಹಿಳೆಯರೆಲ್ಲರೂ ಸೇರಿಬಿಟ್ಟು ತುಂಬ ಸಂತೋಷದಿಂದ ಮಾಡ್ತಾಯಿದ್ದೀವಿ.